Ballari Lok Sabha ಕ್ಷೇತ್ರದ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿಗಳಾಗಿ ಇಬ್ಬರು ಹಾಗೂ ಬಿಎಸ್ಪಿ ಪಕ್ಷದ ವತಿಯಿಂದ ಒಬ್ಬರು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. Ballari Lok Sabha ಕ್ಷೇತ್ರದಲ್ಲಿ ದಿನೇ ದಿನೇ ಉಮೇದುವಾರರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇಂದು ಸುಮಾರು 4 ಅಭ್ಯರ್ಥಿಗಳು ತಮ್ಮ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಸ್ವತಂತ್ರ ಅಭ್ಯರ್ಥಿಗಳಾಗಿ ಅರುಣ್ ಹಿರೇಹಾಳ್, ವೈ ಹನುಮಂತಪ್ಪ, ಬಿಎಸ್ಪಿ ಪಕ್ಷದ ಕೊಳಗಲ್ ಕೃಷ್ಣಪ್ಪ, ಪ್ರಹಾರ ಜನಶಕ್ತಿ ಪಾರ್ಟಿಯ ಮಂಜುನಾಥ್ ಗೋಸಾಲ್ ಇಂದು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಈ ವೇಳೆ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ಅಭ್ಯರ್ಥಿಗಳು ಏನ್ ಹೇಳಿದ್ದಾರೆ ನೋಡಿ.
ಪ್ರಹಾರ ಜನಶಕ್ತಿ ಪಾರ್ಟಿಯಿಂದ ಇವತ್ತು ನಾಮಿನೇಷನ್ ಮಾಡಿದ್ದೀವಿ ನಾವು. ನಮ್ಮ ಪಾರ್ಟಿಯಿಂದ ನಮಗೆ ಗುರುತಿಸಿ ನಮಗೆ ಒಂದು ಬಿ ಫಾರಮ್ ಕೊಟ್ಟಿದ್ದಾರೆ. ಇವತ್ತು ನಾಮಿನೇಷನ್ ಮಾಡಿದ್ದೀನಿ. ಇಲ್ಲ, ಜನ ನಮ್ಮ ರೈತರಿಗೆ ಭಾಳ ಅನ್ಯಾಯ ಆಗ್ತಾಯಿದೆ. ಎಲ್ಲ ಕಾರ್ಮಿಕರಿಗೆ ಸಿಗೋ ಸವಲತ್ತು ಸಿಗ್ತಾಯಿಲ್ಲ. ರೈತರು ಸಾಲ ಮನ್ನಾ ಮಾಡ್ಬೇಕಂತೇಳಿ ಯಾವ ಸರ್ಕಾರವೂ ಮಾಡ್ತಾಯಿಲ್ಲ. ಈಗ ನಮ್ಮ ಪಕ್ಷನೂ ನಾವು ರೈತರ ಪರವಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇದೆ ಸರ್, ನನಗೆ ನನ್ನ ಮತದಾರ ಇದ್ದಾರೆ, ನಮ್ಮ ಕೈ ಬಿಡಲ್ಲ ಅಂತ ನನಗೆ ಗ್ಯಾರಂಟಿ ಇದೆ. ನಾವು ಮೊದಲಿಂದನೇ ಜನ ಸೇವೆ ಮಾಡ್ಕೊಂತ ಬಂದಿದ್ದೀವಿ. ನಮಗೆ ಗ್ಯಾರಂಟಿ ಇದೆ, ಗೆದ್ದೀತೀವಿ ಅಂತ ಗ್ಯಾರಂಟಿ ಇದೆ ನನಗೆ.
24 ಎಲೆಕ್ಷನ್ಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇವತ್ತು ನಾವು ನಮ್ಮ ನಾಮಿನೇಷನನ್ನು ಸಬ್ಮಿಟ್ ಮಾಡಿದ್ದೀವಿ.
ಸರ್, ನಿಮ್ಮ ಹಿನ್ನೆಲೆ ಸರ್?
ಸೊ ನಾನು ವೃತ್ತಿಯಿಂದ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದೇನೆ ಎಲೆಕ್ಟ್ರಾನಿಕ್ ಇಂಡಸ್ಟ್ರಿಯಲ್ಲಿ. ನನ್ನ ವಿದ್ಯಾಭ್ಯಾಸ BE ಮಾಡಿ MTech ಮಾಡಿದ್ದೇನೆ. ಮತ್ತು ಹಲವಾರು ವರ್ಷ ಆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿ ಒಂದು ಸೋಷಲ್ ಮತ್ತು ಲೀಗಲ್ ಆ್ಯಕ್ಟಿವಿಸ್ಟ್ ಆಗಿಯೂ ನಾನು ಸೇವೆ ಮಾಡಿದ್ದೇನೆ. ಸೊ ಹಿನ್ನೆಲೆಯಿಂದ ಒಬ್ಬ ಇಂಜಿನಿಯರ್ ಆಗಿ ಈಗ ಒಂದು ರಾಜಕೀಯ ಜವಾಬ್ದಾರಿ ತಗೊಳ್ಳಲು ಮುಂದೆ ಬಂದಿದ್ದೇನೆ.
ಸರ್, ರಾಜಕೀಯ ಬರೋ ಉದ್ದೇಶ?
ಸರ್, ಉದ್ದೇಶ ಏನಂದರೆ ಒಂದು ಹೊಸತನ ಅವಶ್ಯಕತೆ ಇದೆ. ಈಗ ನೀವು ಎಲ್ಲರಿಗೂ ಗೊತ್ತಿದ್ದಂಗೆ ಯಾವ ಥರ ಒಂದು ನಮ್ಮ ಬದಲಾವಣೆ ಬೇಕಾಗಿದೆ, ಒಂದು ಪಕ್ಷ ಬದಲಿ ಮಾಡಬೇಕು ಅಥವಾ ಒಂದು ವ್ಯಕ್ತಿ ಬದಲಿ ಮಾಡೋದು ಒಂದು ಅವಶ್ಯಕತೆ ಇರೋದ್ರಿಂದ ನಾನೊಂದು ಯೋಚನೆ ಮಾಡಿ ನನ್ನಿಂದ ಒಂದು ಏನು ಬದಲಾವಣೆ ಮಾಡಲಿಕ್ಕೆ ಬರುತ್ತೆ ಅಥವಾ ಒಂದು ಏನು ಹೊಸತನ ತರಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಮುಂದೆ ಬಂದಿದ್ದೀನಿ. ಈ ಟೆಕ್ನೋ ಲೀಗಲ್ ಪಾಲಿಟಿಕ್ಸ್ ಅಂತ ನಾನು ಅದನ್ನು ಅತಿ ಅವಶ್ಯಕತೆ ಇದೆ ಅಂತ ಭಾವಿಸ್ತೇನೆ. ಸೊ ಟೆಕ್ನಾಲಜಿ, ಕಾನೂನು ಮತ್ತು ಸಂವಿಧಾನದಿಂದ ನಾವು ಒಂದು ಬದಲಾವಣೆ ತರಲು ಸಾಧ್ಯ ಇದೆ. ಮತ್ತು ಈಗ ನಾವು ಹಲವಾರು ಕಡೆ ನೋಡ್ತಾ ಇರೋದು ಏನು ಅಂತಂದರೆ ವ್ಯಕ್ತಿ ವಿರೋಧಿ ಅಥವಾ ಪಾರ್ಟಿ ವಿರೋಧಿ ಮಾತುಗಳನ್ನೇ ನೋಡ್ತಾ ಇದ್ದೀವಿ. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ಒಂದು ಜನಸಾಮಾನ್ಯರ ಒಂದು ಏನು ತೊಂದರೆ ಇದೆ, ಈಗ ನಮ್ಮ Ballari ಜಿಲ್ಲೆಗೆ ಏನು ಬೇಕು, ಯಾವ ರೀತಿಯಿಂದ ನಾವು ಮುಂದಿನ ಒಂದು ಪೀಳಿಗೆಗೆ ಏನೋ ಒಂದು ಒಳ್ಳೆಯ ಒಂದು ಫೌಂಡೇಶನ್ ಆಗಿರ್ಬೋದು ಅಥವಾ ಹೆಲ್ತ್ ಸೆಕ್ಟರ್ ಆಗಿರ್ಬೋದು, ರೈತರಿಗಾಗಿ ನಾವು ಏನು ಮಾಡ್ಬೋದು, ಯಾಕಂದರೆ ಅದು ರೈತರಿಗೆ ಒಂದು ಬೆಂಬಲ ಬೇಕಾಗಿದೆ. ಸೊ ಆ ಎಲ್ಲ ಒಂದು ರೀತಿಯ ಹೊಸತನದ ಒಂದು ರಾಜಕಾರಣಕ್ಕೆ ಅವಕಾಶ ಮಾಡಿಕೊಳ್ಳಲು ನನಗೆ ಒಂದು ಆ ಸಾಧ್ಯತೆ ಇದೆ ಅಂತ ಒಂದು ನಂಬಿಕೆ ಬಂದಿದೆ. ಸೊ ಹಾಗಾಗಿ ಒಂದು ಜವಾಬ್ದಾರಿ ತೊಗೊಂಡು ಮುಂದೆ ಬಂದಿದೆ.
ನಮ್ಮ ಹೆಸರು ವಾಲ್ಮೀಕಿ ಕೃಷ್ಣಪ್ಪ ಅಂತೇಳಿ, ಕೊಳಗಲ್ಲು. ನಾವು BSP Lok Sabha Ballari Vijayanagara Lok Sabha ಅಭ್ಯರ್ಥಿಯಾಗಿ ಈ ಒಂದು ನಾಮಪತ್ರ ಸಲ್ಲಿಸಿರುತ್ತೇನೆ. ಮತಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ತಮ್ಮ ಅಮೂಲ್ಯವಾದ ಮತವನ್ನು ವಾಲ್ಮೀಕಿ ಕೃಷ್ಣಪ್ಪಾದ ನನಗೆ BSP Bahujan ಸಮಾಜ ಪಾರ್ಟಿಯ ಆನೆ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಮತ್ತು ಹಾಕಿಸಿರೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.